ದೇವರೆತ್ತುಗಳು ಮುತ್ತಯ್ಯ ಅಂತ, ಮುತ್ತಯ್ಯ ಅಂತ ಕರೀತಾರೆ ಅಂತ. ಇವರು ಕಿಲಾರಿಗಳು. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಕಿಲಾರಿಗಳು ಮತ್ತು ದೇವರ ಎತ್ತುಗಳು. ದೇವರ ಎತ್ತುಗಳನ್ನ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ, ಯಾವುದೇ ವಿಧವಾದ ಎತ್ತಿಗೂ ಮೂಗ್ದಾರ ಕಟ್ಟಿಲ್ಲ, ಮೂಗ್ದಾರ ಕಟ್ಟಿಲ್ಲ, ನೋಡ್ತಾ ಇದ್ದೀರಾ. ಇವರನ್ನ ಕಿಲಾರಿಗಳು ಅಂತ ಕರೀತಾರೆ. ಕಿಲಾರಿಗಳು, ಕಿಲಾರಿಗಳು ಅಂತಂದ್ರೆ ಈ ಎತ್ತುಗಳನ್ನ, ಈ ಹಸುಗಳನ್ನ ನೋಡ್ಕೊಳ್ಳೋಂಥವ್ರು ಇವರು ಕಿಲಾರಿಗಳು. ಇವ್ರಿಗೆ ಮುಂದೆ ಹೋಗ್ತಾ ಇದ್ದಾರೆ, ಮುಂದಾಗಿ ಇವ್ರು ಹೋಗ್ತಾರೆ. ಇದು ಸ್ನೇಹಿತರೆ, ಈಗ ನೀವು ನೋಡ್ತಾ ಇರತಕ್ಕಂಥದ್ದು ಇಂದಿನ ವಿಡಿಯೋದ ಹೀರೋ ಶರಣ ಗಾದ್ರಿಪಾಲ ನಾಯಕರು. ಗಾದ್ರಿಪಾಲ ನಾಯಕ ದೇವರು ಬರ್ತಾ ಇದೆ ಈಗ. ದೇವರನ್ನ ನೀವು ನೋಡ್ತಾ ಇದ್ದೀರಾ, ಗಾದ್ರಿಪಾಲ ನಾಯಕರನ್ನ ನೀವು ನೋಡ್ತಾ ಇದ್ದೀರಾ. ಸಕಲ ಮೆರವಣಿಗೆಯಲ್ಲಿ ಮರು ಗೌರವ ಮರ್ಯಾದೆಗಳಲ್ಲಿ ಗಾದ್ರಿಪಾಲ ನಾಯಕನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನ ನೀವು ನೋಡ್ತಾ ಇದ್ದೀರಾ. ಏ.
ಸರ್ ಇದೆ ಸರ್ ಗಾದ್ರಿಪಾಲನಾಯಕನ ಮೂಲ ಸಮಾಧಿ ಸರ್.
ಹ್ಮ್ ಸ್ನೇಹಿತರೆ, ನೀವು ನೋಡ್ತಾ ಇರತಕ್ಕಂಥದ್ದು ಗಾದ್ರಿಪಾಲ ನಾಯಕನ ಮೂಲ ಸಮಾಧಿ.
ಇದು ಸಮಾಧಿ.
ಹಾ ಹೇಳಿ.
ಇದು ಪೀಕಳು ಪೆಡ್ಡೆ ಅಂತ ಹಸು ಸರ್.
ಹ್ಮ್
ಅದು ಹುಲಿ ಹುಲಿ ಸಮಾಧಿ ಸರ್.
ಹುಲಿ ಸಮಾಧಿ ಆಮೇಲೆ ನೋಡೋಣ. ಇಲ್ಲಿ ಇದ್ರ ಬಗ್ಗೆ ಹೇಳಿ.
ಇದು ಮೂಲ ಇವನಿಗೆ ಇಲ್ಲಿ ಬಂದು ಹೇಗೆ ಬಂದ ಅಂತ ಶ್ರೀಶೈಲದಿಂದ ಬಂದ ಸರ್.
ಹ್ಮ್ ಹ್ಮ್
ಶ್ರೀಶೈಲದಿಂದ ಏಳು ಜನ ಯಜಮಾನರು, ಮೂರು ಜನ ಪೂಜಾರಿಗಳು ಅವನ ದೇವಗಂಪಳನೆಲ್ಲ ಕಟ್ಕೊಂಡು ಎಲ್ಲಿಗೆ ಬಂದ ಅಂದ್ರೆ ಸೆಟ್ಟೂರು ಕಾವಲಿಗೆ ಬಂದ ಸರ್.
ಹ್ಮ್ ಹ್ಮ್
ಸೆಟ್ಟೂರು ಕಾವಲಲ್ಲಿ ಗಂಡು ಹುಲಿ ಹೆಣ್ಣು ಹುಲಿಗಳಿದ್ದು ಸರ್.
ಹ್ಮ್
ಆ ಗಂಡುಲಿ ಹೆಣ್ಣುಲಿಗೆ ಎರಡು ಮರಿಗಳಿದ್ದು ಸರ್.
ಹ್ಮ್ ಹ್ಮ್
ಆ ಮರಿಗಳು ಪೂರ್ತಿ ಅವು ಹಸು ಹಸುನಲ್ಲಿದ್ದಂಥ ಸಂದರ್ಭದಲ್ಲಿ ದನಗಳನ್ನೇ ಹೊಡ್ಕೊಂಡ್ ಬಂದಾಗ ನನಗೆ ಇಡೀ ಹಬ್ಬದ ಊಟನೇ ಸಿಕ್ತಂತ ಹುಲಿಗಳು ಕೇಕೆ ಹಾಕ್ಯಂತ ನೆಗೆದಾಡ್ತಿದ್ವು ಸರ್. ಇನ್ಮೇಲೆ ನಾವು ಅಷ್ಟು ತಿನ್ಬೋದು ಅಂತ.
ಹ್ಮ್
ಅವಾಗ gadripalanayaka ತನ್ನ ಹುಟ್ಟಿದಂಥ ಸೂರ್ಯನನ್ನ ಸ್ಮರಿಸಿ ಇಲ್ಲಿ ಇರೋ ಹುಲಿಗಳಿಗೆ ಅಂದ್ರೆ ಇಡೀ ದೇವಗಂಪಳಕ್ಕೆ ಸೂರ್ಯ ರಕ್ಷೆ ಅಂತ ಹಾಕೊಂಡಿದ್ದ ಸರ್.
ಹ್ಮ್
ಆ ರಕ್ಷೆಯ ಒಂದು ಅಂಶದಿಂದ ಹುಲಿಗಳು ಒಂದು ಹಸುಗೂ ಸಮೇತ ಬಾಯ್ ಹಾಕಿದ್ದಿಲ್ಲ ಸರ್.
ಹ್ಮ್
ಇವನಂತ ಸತ್ಯವಂತ ಯಾರು ಇಲ್ಲಲ್ಲಪ್ಪ ಅನ್ಕೊಂಡು ಅವನ ಹತ್ರಕ್ಕೆ ಹೋಗಿ ನನ್ನ ಹುಲಿ ಮರಿಗಳನ್ನ ನಾನು ಇಲ್ಲೇ ಬಿಟ್ಟು ಹೋಗಿ ನಾನು ಆಂಧ್ರ ಪ್ರದೇಶದ ನಲ್ಲಮಲೆ ಎರಮಲೆಗೆ ನಾನು ಹೋಗಿ ಬೇಟೆ ಆಡೋಕೆ ನಾನು ಹೋಗ್ತೀನಪ್ಪ, ನನ್ನ ಹುಲಿ ಮರಿಗಳನ್ನ ನೀನು ನೋಡ್ಕ ಅಂತ ಅಂದಿದ್ದೆ ಸರ್. ಆ ಸಂದರ್ಭದಲ್ಲಿ ಏನಾಯ್ತಂದ್ರೆ ಆಯ್ತು ಅಂತ ಇವ್ನು ಪ್ರಮಾಣ ಮಾಡ್ಕೊಂಡು ಸರಿ ನಿನ್ನ ಮಕ್ಕಳಿಗೆ ನಾನು ಏನು ಮಾಡಲ್ಲ, ನಿನ್ನ ನಿನ್ನ ಹುಲಿ ಮರಿಗಳು ನನ್ನ ಒಂದು ಹಸು ಹಸುಗಳಿಗೂ ಏನು ಮಾಡಬಾರ್ದು ಅಂತ ಪ್ರಮಾಣ ವಚನ ಮಾಡ್ಕೊಂಡಾಗ ಅಲ್ಲೇ ಇದ್ದಂಥ ಸೆಟ್ಟೂರು ದೊರೆ ಮಕ್ಕಳು ಕಾಮವ್ವ ಕಂಚವನ್ನ ಅಲ್ಲಿ ಮದುವೆ ಆಗ್ತಾನೆ ಸರ್.
ಹ್ಮ್
ಮದುವೆ ಆದ್ಮೇಲೆ ಅವರು ಸೆಟ್ಟೂರು ಕಾವಲಿಗೆ ಬರ್ತಾರೆ.
ಹ್ಮ್
ಸೆಟ್ಟೂರು ಕಾವಲಿ ಅಂದ್ರೆ ಇಂಥದೇ ಒಂದು ಅರಣ್ಯ. ಈ ಅರಣ್ಯ ಪ್ರದೇಶದಲ್ಲಿದ್ದಾಗ ತಮ್ಮ ಅಕ್ಕಂದಿರನ್ನ ನೋಡಕ್ಕೆ ಸೆಟ್ಟೂರು ದೊರೆ ಮಕ್ಕಳು ಚಿತ್ರಣ ಕಾಟನ ಅಣ್ಣಾರು gadripalanayaka ದನಗಳನ್ನೆಲ್ಲ ಕಾಯಕಂತ ಹೋದಾಗ ಮನೆಗೆ ಬರ್ತಾರೆ.
ಹ್ಮ್
ಆ ದಡ್ಡಿಗೆ ಬಂದ್ಮೇಲೆ ಅದು ಹುಲಿ ಮರಿಗಳು ಏನ್ ಮಾಡೋದು ಚಿನ್ನಾಟ ತಡ್ಕೊಂಡು ಒಂದು ಹಸು ಹಸುವಿನ ಒಂದು ಕರಿಗೆ ಹೊಡೆದ್ ಬಿಡ್ತದೆ. ಅಲ್ಲಿ ಪ್ರಾಣ ಬಿಟ್ಬಿಡ್ತೈತೆ. ಅಲ್ಲಿ ಹುಲಿ ಮರಿಗಳು ಎಲ್ಲ ಬಂದಿಲ್ಲ ತಿಂತದೆ ಅನ್ಕೊಂಡು ಹೊಡೆದ್ ಬಿಡ್ತಾರೆ ಸರ್.
ಹ್ಮ್
ಆ ಹೊಡೆದ್ಮೇಲೆ ಏನಾಗತ್ತೆ, gadripalanayaka ಮನೆಗೆ ಬರ್ತಾನೆ. ಮನೆಗೆ ಬಂದ್ಮೇಲೆ ಎಲ್ಲ ಹುಲಿಗಳು ನೋಡ್ತಾನೆ, ಹುಲಿಗಳು ಮರಿಗಳಿಲ್ಲ. ಅವಾಗ ಅವನಿಗೆ ಶಾಕ್ ಆಗ್ಬಿಡ್ತದೆ. ಆ ಶಾಕ್ ಆದ್ಮೇಲೆ ಏನಾಕತ್ತೆ ಅಂದ್ರೆ, ಯಾಕಣ ಯಾಕೆ ಬಾವ ಏನಾಯ್ತು ಅಂದಾಗ, ಯಾರಯ್ಯ ಹುಲಿ ಹೊಡೆದದ್ದು ಅಂದಾಗ ಅವನಿಗಿರೋ ನಡೆದಂಥ ಸಂಗತಿಗಳನ್ನೆಲ್ಲ ವಿವರಿಸಿದ್ಮೇಲೆ, ನಾನು ಅದಕ್ಕೆ ಮಾತು ಕೊಟ್ಟಿದ್ನಯ್ಯ, ನಾನು ಹುಲಿ ಹುಲಿಗೆ ಮಾತಿಗೆ ನಾನು ತಪ್ಪದಂಗಾದೆ ಅನ್ಕೊಂಡು ಇಲ್ಲಿರೋದ್ ಬೇಡ, ಹುಲಿ ಮರಿ ಹುಲಿಗಳೆಲ್ಲ ಬಂದ್ಬಿಡ್ತವೆ ಅನ್ಕೊಂಡು, ಅಂದ್ರೆ ಆ ಹುಲಿಗೆ ಅಲ್ಲೇ ಕನಸು ಬಿದ್ದಿತ್ತು ಸರ್, ನನ್ನ ಮಕ್ಳಿಗೆ ಏನೇ ಆಗೈತೆ ಅಂತ. ಅಷ್ಟೊತ್ತು ಹುಲಿ ಅಲ್ಲಿದ್ದಾನೆ ಓಡ್ ಬಂದ್ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, gadripalanayaka ಅಷ್ಟು ದೇವಗಂಪಳ ಕಟ್ಟಿಗೆ ಅಂದು ಅವರ ಬಾಮ ಇದ್ರು ಅವ್ರೆಲ್ಲರನ್ನು ಕರ್ಕೊಂಡು, ಏಳು ಜನ ಯಜಮಾನ್ರನ್ನ ಅವ್ರನ್ನೆಲ್ಲ ಕರ್ಕೊಂಡು ಕೆಂಗುರಿ ಮಾಂಸ ಕೊಯ್ಸಿದ ಸರ್. ಕೆಂಗುರಿ ಮಾಂಸನ ಕೊಯ್ಸಿ ಸೂರ್ಯ ದೇವರ ಹತ್ರ ಬೇಡ್ಕೊಂಡ, ಇದು ನನ್ನಿಂದ ಏನೋ ಒಂದು ಅಪವಾದ ಆಗಿದ್ದೆ ಸತ್ಯ ಆದ್ರೆ ನನ್ನ ದಯವಿಟ್ಟು ಕ್ಷಮಿಸಿ, ಈ ಕೆಂಗುರಿ ಮಾಂಸನ ನಿನ್ಗೆ ಅರ್ಪಿಸ್ತಾ ಇದ್ದೀನಪ್ಪ, ಇಲ್ಲಿ ಆ ಹುಲಿ ಬಂದ್ಮೇಲೆ ಅದರ ಒಂದು ರೋದನೆನ ನೀನ್ ಶಾಂತಗೊಳಿಸು, ದಯವಿಟ್ಟು ನನ್ಗೆ ಕ್ಷಮಿಸು ಅನ್ಕೊಂಡು ಅಲ್ಲಿದ್ದ ದೇವಗಂಪಳನ ಹೊಡ್ಕೊಂಡು ಗೋಸಿಕೆರೆ ಬರ್ತಾನೆ ಸರ್. ಗೋಸಿಕೆರೆ ಒಳಗೆ ಬಂದಾಗ ಅಲ್ಲಿ ಹುಲಿ ಬಂದು ನೋಡಿದಾಗ ಅಲ್ಲಿ ಹುಲಿ ಮರಿಗಳು ಸತ್ತೋಗಿದ್ ನೋಡಿ ತುಂಬಾ ಅಂದ್ರೆ ತುಂಬಾ ಬೇಜಾರು, ಒಂದು ರೋಷ ರೋಷಾಗ್ನಿಯಿಂದ ಅದ್ ಹೇಳ್ತದ ಸರ್, ಲೇ gadripalanayaka, ನೀನು ಮೂರು ಸಮುದ್ರ ಬಿಟ್ಟು ಮುಗಿಲು ದಾಟಿದ್ರ ಸಮೇತ ನಾನು ನೀನ್ ಬಿಡಲ್ಲ, ಇದು ನನ್ನ ವಚನ ಅನ್ಕೊಂಡು ಗಂಡುಲಿ ಹೆಣ್ಣುಲಿ ಎರಡು ಬೆನ್ನತ್ತ. ಆ ಬಂದ್ಮೇಲೆ ಪೂರ್ತಿ ಎಲ್ಲ ಬಂದ್ ಬೆನ್ನೆತ್ಕೊಂಡ್ ಬಂದ್ಮೇಲೆ ಬೆನ್ನೆತ್ಕೊಂಡ್ ಬರ್ತದೆ ಒಂದು ಗಾದ್ರಿಪಾಲನಕ್ಕೆ ಗೊತ್ತಾದ್ಮೇಲೆ ತನ್ನ ದೇವಗಂಪಳನ ಗೋಸಿಕೆರೆ ಬಂದು ಹಾಕ್ತಾನೆ ಸರ್, ರಪ ಹಾಕ್ತಾನಲ್ಲಿ. ಆ ರಪ ಹಾಕಿದ್ರ ಸಮೇತ ನಾವು ಬಿಡಲ್ಲ ಸರ್, ಬರ್ತವೆ. ಅಲ್ಲೆಲ್ಲಿ ಇನ್ನೇನ್ ಬಂದ್ವು ಅಂದಾಗ ಗೋಸಿಕೆರೆ ಹತ್ರ ಒಂದು ಹಳ್ಳ ಇದೆ ಸರ್. ಆ ಹಳ್ಳದ ಹತ್ರ ಬಂದ್ಮೇಲೆ ಗಂಗಮ್ಮನ ಹತ್ರ ಬೇಡ್ಕೊಂತಾನೆ gadripalanayaka, ನಾನ್ದೇನಾರ ತಪ್ಪಿದ್ರೆ, ನನ್ನೊಳಗೆ ಏನಾರ ಸತ್ಯ ಅನ್ನೋದಿದ್ರೆ ನಾನು ದೇವಗಂಪಳನ ಆ ಕಡೆ ದಡಕ್ಕೆ ನೀನ್ ದಾಟಿಸ್ಕೊಡ್ಬೇಕು ಅಂದಾಗ, ಆ ದಾಟಿಸ್ಕೊಡ್ಬೇಕು, ನೀನ್ ದಾಟಿಸ್ಕೊಟ್ರೆ ನಾನು ನೀನು ಜಿನಿಗಿ ಬಿಡ್ತೀನಿ, ಅಂದ್ರೆ ಒಂದು ಹಸು ಬಿಡ್ತೀನಿ ನಿನ್ ಹೆಸರು ಹೇಳ್ಕೊಂಡು ಅಂತ ಅವನು ಹೇಳ್ಕೊಂಡಾಗ ಆ ಗೋಸಿಕೆರೆ ಹಳ್ಳ ಇಬ್ಬಾಗ ಆಗುತ್ತೆ. ಆ ಇಬ್ಬಾಗ ಆದಾಗ ಸೆಂಟ್ರಲ್ಲಿ ಇಡೀ ದನ ಕರುಗಳು ಒಂದು ದೇವಗಂಪಳನೆಲ್ಲ ಹೊಡ್ಕೊಂಡ್ ಬರ್ತಾನೆ ಸರ್. ಬರ್ತಾ ಒಂದು ಚಿಪ್ಪುಗೋಡಲಿ, ಒಂದು ಬಂಗಾರದ ಚಿಪ್ಪುಗೋಡಲಿ ಕಂಬಳಿನ ಅಲ್ಲಿ ಬಿಟ್ಟು ಬಂದಿರ್ತಾನೆ. ಗೋಸಿಕೆರೆ ಒಂದು ತಾಳೆ ಮರದ ಕೆಳಗೆ ಬಿಟ್ಟು ಬಂದು ಪೂರ್ತಿ ಮುಂದಕ್ಕೆ ಬಂದಾಗ ಹುಲಿ ಮರಗಳು ಹುಲಿಗಳು ಬಂದು ಅಲ್ಲಿ ಕಂಬಳಿ ಮೇಲೆ ಮತ್ತೆ ಅದ್ರದ್ದು ಇದು ಬಂಗಾರದ ಕೊಡ್ಲಿ ಮೇಲೆ ಮಕ್ಕಂಡಾಗ ಏನಾಯ್ತು ಅಂದ್ರೆ, ಗಂಡು ಹುಲಿ ಮಕ್ಕಂದ್ರೆ ಸರ್, ಹೆಣ್ಣುಲಿ ಹೆಂಗಂದ್ರೆ ಬಂದೇ ಬರ್ತಾನಂತ ಕಾದಿರ್ತದೆ ಸರ್. ಆ ಟೈಮಲ್ಲಿ ಏನಕ್ಕಂತ ಎಷ್ಟು ದಿನ ಆದ್ರೂ ಬರೋದಿಲ್ಲ, ಅಷ್ಟೊತ್ತೆ ಹುಲಿ ಆಲೆ ಬಂದು ಸುಸ್ತಾಗಿ ಅದ್ರ ಮೇಲೆ ಉತ್ತ ಬೆಳೆದು ಸತ್ತೋಗ್ಬಿಡ್ತಾರೆ ಸರ್. ಅವಾಗ ಇವ್ನಿಗೆ ನೆನಪಾಕತ್ತೆ, ಅಲ್ಲಿ ನನ್ನಿವಾಳ ಅದು ಹತ್ತ ಹತ್ರಕ್ಕೆ ಬಂದಾಗ ಇವ್ನಿಗೆ ನೆನಪಾಕತ್ತೆ, ಅಲ್ಲಿ ನನ್ ಬಂಗಾರದ ಕೊಡ್ಲಿ ಕಳೆದೋಗೈತಲ್ಲ ಅನ್ಕೊಂಡು ಮತ್ತೆ ಗೋಸಿಕೆರೆ ಹತ್ರಕ್ಕೆ ಬಂದಾಗ ನೋಡ್ತಾನೆ, ಆ ಬಂಗಾರದ ಕೊಡ್ಲಿ ಮೇಲೆ ಸತ್ತಂತ ಹುಲಿ ಬಂಗಾರವಾಗಿಬಿಡುತ್ತೆ.
ಹ್ಮ್.
ಆ ಬಂಗಾರವಾದ್ಮೇಲೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಅವನು ಅವತ್ತು ಮಾತು ಕೊಡ್ತಾನೆ, ನಿನ್ ನೀನು ಇನ್ನು ಮುಂದೆ ಬಂಗಾರ ದೇವರಾಗು ಅಂತ ಅವನು ಆಶೀರ್ವಾದ ಮಾಡ್ತಾನೆ ಸರ್. ಇವತ್ತಿಗೂ ಬಂಗಾರ ದೇವರು ಬಂಗಾರಿ ಬುಲ್ಲಡ್ಲರು ಅಂತ ಸಿಗ್ತಾರೆ ಸರ್, ಚಳ್ಳಕೆರೆ ಭಾಗದಲ್ಲಿ ಈ ಸೈಡ್ ಸಿಗ್ತಾರೆ. ಬಂಗಾರ ಅಂದ್ರೆ ನೇರ್ಲುಗುಂಟೆಯಲ್ಲಿ ದೇವಸ್ಥಾನ ಇದೆ ಸರ್, ಬಂಗಾರಿ ಬುಲ್ಲಡ್ಲರು ಅಂತ ಸಿಗ್ತಾರೆ. ಬಂಗಾರ ದೇವರ ಆಯ್ತು ಸರ್. ಈ ಕಡೆ ಮರಿಗಳು ಕಳ್ಕೊಂಡು ಈ ಗಂಡನ ಕಳ್ಕೊಂಡು ಹೆಣ್ಣು ಹುಲಿ ಏನಾಯ್ತು ಅಂದ್ರೆ, ನಾನು ಯಾಕಿರೋಣ ಅನ್ಕೊಂಡು ಆ ಅದಕ್ಕೆ ನದಿ ಒಳಗೆ ಆರ್ತು ಸರ್.
ಅದೇನ್ ನದಿ ಏನ್ ಮಾಡ್ಬಿಡ್ತು ಗಂಗಮ್ಮ, ಆ ದಡದಿಂದ ಈ ದಡದಿಂದ ಹಿಂಗೆ ಹಿಂಗೆ ಅನ್ಕ ಈ ಕಡೆ ತೆಗೆದು ಒಗದ್ಬಿಡ್ತು.
ಹ್ಮ್
ಹೋಗದ್ಮೇಲೆ ಗಾದ್ರಿಪಾಲ ನಾಯಕನ ದಡಕ್ಕೆ ಅದು ಬಂತು ಸರ್.
ಹ್ಮ್
ಯಾವುದೇ ಕಾರಣಕ್ಕೂ ನೀನು ಬಿಡಲ್ಲ ಅಂತ ಮಾತು ಕೊಟ್ಟಿತ್ತಲ್ಲ ಸರ್, ಮತ್ತೆ ಬೆನೆತ್ಕೊಂಬಂತು. ನನ್ನಿವಾಳದಲ್ಲಿ ರಪ್ಪ ಹಾಕೊಂಡಿದ್ದ, ಬೇಸತ್ತೋಗ್ಬಿಟ್ಟದ್ದು ಅಲ್ಲ ನಾಳೆ ಇಡೀ ಹಸುಗಳೆಲ್ಲವೂ ಸಾಕಾಗಿ ಸೊರಗೋಗ್ಬಿಟ್ಟದ್ದು.
ಹ್ಮ್
ಆ ಟೈಮಲ್ಲಿ ಏನಾಯ್ತು ಅಂದ್ರೆ ಒಂದು ನರಸಿಂಹ ಸಾಲಿಗ್ರಾಮನ ಗದ್ದಿಗೆ ಹಸಿ, ಕರಿಕಂಬಳಿ ಗದ್ದಿಗೆ ಹಸಿ ನರಸಿಂಹ ಸಾಲಿಗ್ರಾಮನ ಯರಮಂಚ ನಾಯಕರು ಕೊಟ್ಟಿದ್ರು ಸರ್. ಅದು ಯರಮಂಚ ನಾಯಕ ಮ್ಯಾಸ ಮಂಡಲದ ಅಧ್ಯಕ್ಷ, ಮೂಲ ಅಧ್ಯಕ್ಷ ಅವರು, ಅವರೇ ಕಟ್ಟಿದ್ದು ಮ್ಯಾಸ ಮಂಡಲನ.
ಹ್ಮ್. ಹ್ಮ್.
ಅದ್ರೊಳಗೆ ಗಾದ್ರಿಪಾಲ ನಾಯಕನು ಒಬ್ರು ಇದ್ರು ಸರ್.
ಹ್ಮ್
ಆ ಮ್ಯಾ ಇದು ನರಸಿಂಹ ಸಾಲಿಗ್ರಾಮನ ಅಲ್ಲಿಟ್ಟು ನೂರೊಂದು ದೀಪ ಹಚ್ಚಿ ಇಡೀ ದೇವಗಂಪಳನ ಮೂರು ಸತಿ ಸುತ್ತರಿಸಿ ಮಕ್ಕಂತನ್ ಸರ್, ನನಗೊಂದು ದಾರಿ ತೋರ್ಸಪ್ಪ ಅಂದಾಗ ಗಂಜಿಗಟ್ಟೆ ಒಳಗೆ ನಾನು ತೋರ್ಸಿದ್ನ ಸರ್, ಆ ಹೋಬ್ಳಿದವ್ರು ಕನ್ಸಲ್ಲಿ ಹೋಗಿ ಹೇಳ್ತದೆ, ಮಗನೇ ನೀನು ಅಲ್ಲಿ ಯಾಕದೀಯ, ನಮ್ಮ ಪ್ರದೇಶಕ್ಕೆ ಬಾರ, ನಿನಗೆ ನಿನಗೆ ನಿನ್ನ ದನ ಕರಿಗಳಿಗೆ ಸಾಕಾಗೋಷ್ಟು ನೀರು ಹುಲ್ಲು ಮೇವು ಸಮೃದ್ಧವಾಗೈತೆ, ನನ್ನ ಹತ್ರಕ್ಕೆ ಬಾರ ಅಂತಂಗ ಆಸ.
ಹ್ಮ್
ಅವಾಗ ಗಾದ್ರಿಪಾಲನ ದಡಗ್ಗನೆ ಹೆಚ್ಕೊಂಡ್ ಎದ್ದು ನೋಡ್ತಾನೆ, ಇಡೀ ದೇವಗಂಪಳನೆ ಹೊಟ್ಟೆ ತುಂಬಾ ಮೇವು ಮೇವು ತಿಂದು ನೀರು ಕುಡ್ದು ಬಲಿಷ್ಠವಾಗಿ ನಿಂತು ಬಿಟ್ಟದ್ದು.
ಹ್ಮ್
ಅವನಿಗೆ ಆಶ್ಚರ್ಯ, ನಾನು ಆ ಪ್ರದೇಶನೇ ನೋಡಿಲ್ಲ ಅಂದಾಗ ಅವೇ ಕರ್ಕೊಂಬರ್ತಾರೆ ಸರ್ gadripalanayaka, ಇಲ್ಲ ಇದ್ ಬಾ ಅಂತ.
ಹ್ಮ್
ಕರ್ಕೊಂಬಂದು ಎಲ್ಲಿ ಬರ್ತದೆ ಗಾದ್ರಿ ಗುಡ್ಡ ಅಂತ ಏನಿಲ್ಲ ಸರ್, ಅದು ದಗಮಲೆ ಅಂತ ಇತ್ತು ಸರ್. ಅದಕ್ಕೆ ಮತ್ತೆ ಅದು ಪೂರ್ತಿ ನೋಡಿದ್ರೆ ದಗಮ್ ಇದ್ದಂಗೆ ಇದೆ ಅದು. ಆ ದಗಮಲೆ ಅನ್ನೋದನ್ನ ಈಗ ಗಾದ್ರಿ ಮಲೆ ಅಂತ ಈಗ ಅಲ್ಲಿ ಬಂದ ರಪ್ಪ ಹಾಕ್ಯಂತ ಸರ್. ಆ ರಪ್ಪ ಹಾಕ್ಯಂದ್ಮೇಲೆ ಇದು ಅಷ್ಟು ಪ್ರದೇಶ ಒಂದೇ ಸರ್, ಇದು ಅಷ್ಟು ಅವಂದೆ.
ಇದೆಲ್ಲ ಹ್ಮ್ ಹ್ಮ್
ಅವ್ನು ನನ್ ನನಗೆ ದೇವ್ರು ಬೇಕಾಗಿತ್ತಲ್ಲ ಸರ್, ನನ್ನ ದೇವ್ರು ಇಲ್ಲದೀನಿ ಬಾ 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 ಅಂತ ಕರ್ದಂಗ ಅಲ್ಲಿಗೆ ಹೋದ್ರು ಸರ್.
ಕರ್ದಂಗ ಆಗುತ್ತಲ್ಲ ಅದಕ್ಕೆ.
ಅಲ್ಲಿಗೆ ಹೋಗಿ ಪೂಜೆ ಮಾಡೋದು, ಪುನಸ್ಕಾರ ಮಾಡೋದು, ಅವ್ನ್ದು ಎಷ್ಟೋ ವರ್ಷಗಳು ಇಲ್ಲೇ ಇದ್ವು ಸರ್.
ಹ್ಮ್
ಹುಲಿ ಬೆನ್ನತ್ಗೆ ಬಂದಿರೋದು ಶಿಸ್ತು ನನ್ನಿ ಒಳಗೆ ಬಂತು ಸರ್. ನನ್ನಿವಾಳದಲ್ಲಿಂದ ಶಿಸ್ತು ಅವ್- ಅದೇ ವಾಸನೆ ಹಿಡ್ಕೊಂಡು ಶಿಸ್ತು ಗಾದ್ರಿ ಮಲೆಗೂ ಬಂತು.
ಆ, ಇಲ್ಲಿಗೆ ಬಂತು
ಗಾದ್ರಿ ಮಲೆ, ಗಾದ್ರಿ ಗುಡ್ಡ, ಗಾದ್ರಿ ಗುಡ್ಡಕ್ಕೆ ಬಂದ್ಮೇಲೆ ಅಲ್ಲಿ ಇರ್ಲಿಲ್ಲ, ರಪ್ಪ ಮಾತ್ರ ಕಾಣಿಸ್.
ಹ್ಮ್
ಅಲ್ಲಿದ್ದ ದೃಷ್ಟಿ ಹಾಯಿಸಿ ನೋಡ್ದ ಸರ್ ಆ ಹುಲಿ ಅಷ್ಟು ದೇವಗಂಪಳ ಇಲ್ಲಿ ಮೇಯ್ತಿತ್ತು ಸರ್.
ಹ್ಮ್
gadripalanayaka ಅಲ್ಲಿ ಗಂಜಿಗಟ್ಟೆ ಹತ್ರ ಪೂಜೆ ಮಾಡ್ತಿದ್ದ ಸರ್.
ಹ್ಮ್
ಪೂಜೆ ಮಾಡೋಂಥ ಟೈಮ್ ಇಡೀ ಗಂಪಳನೆ ಸಮೃದ್ಧವಾಗಿ ಮೇವು ಇದೆ ಸರ್. ಅವಾಗೆಲ್ಲ ಚೆನ್ನಾಗಿ ಮೇಯ್ತಿದ್ವಾ.
ಹ್ಮ್
ಅಲ್ಲಿದ್ದ ದೃಷ್ಟಿ ಹಾಯಿಸಿ ನೋಡಿದಾಗ ಇಡೀ ಗಂಪಳ ನೋಡಿದಾಗ ಹುಲಿ ಓ ಇಲ್ಲಿದೆ ಅಂದಾಗ ಬತ ಸರ್. ಬಂದ ಮೇಲೆ ಆ ಹುಲಿ ಏನ್ ಮಾಡ್ತೈತೆ ಅಂದ್ರೆ ನಿನ್ನ ಒಂದು ಇಡೀ ನಿನ್ ದೇವಗಂಪಳನೇ ನಾನು ನಾಶ ಮಾಡ್ತೀನಿ ಅಂತ ಮಾತು ಕೊಟ್ಟಿತ್ತಲ್ಲ ಸರ್. ಆ ಟೈಮಲ್ಲಿ ಹುಲಿ ಬಂದು ಸೀಗೆ ಪೆಳೆ ಅಡೆಗೆ ಅದು ಬಚ್ಚಿಕೊಂಡ ಸರ್. ಆ ಸೀಗೆ ಪೆಳೆ ಅಡಿನಿ ಸರ್ ಇಲ್ಲಿದೆ ಸರ್ ಆ ಸೀಗೆ ಪೆಳೆ, ಈಗ ಸಣ್ಣದಾಗಿದೆ ಸರ್.
ಇದೇನಾ? ಹ್ಮ್ ಹ್ಮ್ ಹ್ಮ್
ಈ ಸೀಗೆ ಪಳ್ಳಿ ಹುಡುಗ ಇಲ್ಲಿ ಬಚ್ಕೊಂಡಾಗ ಒಂದು ಹಸು ಮೇಕೆಂತ ಮೇಕೆಂತ ಬಂದಾಗ ತನ್ನ ಹಸುನ ಗಬಕ್ಕನ ಇಟ್ಕೊಂಡು ಇಲ್ಲಿ ತಿಂತದ ಸರ್. ಇದೇ ಜಾಗದಲ್ಲಿ ತಿಂತದ ಇದೇ ಜಾಗದಲ್ಲಿ ತಿಂದಂತ ಸಂದರ್ಭದಲ್ಲಿ ಅವ್ರ ತಂಗಿ ಪೂರಮ್ಮ ಅಂತ ಇದ್ಲು ಸರ್.
ಇಲ್ಲಿ ಹ್ಮ್ ಹ್ಮ್
ಆ ಪೂರಮ್ಮ ಅನ್ನೋಳು ಸಪ್ಪರ್ ಕಂಬರ್ನ ಅಂತ ಬಂದಾಗ ಲೊಚುಕ್ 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 ಅಂತ ಶಬ್ದ ಬಂತು, ಹುಲಿ ತಿನ್ನಕ್ರ ಶಬ್ದ ಬಂದದ್ದು. ಏನೋ ಹಿಂಗ್ ತಿಂತೈತಲ್ಲ ಏನಿದು ಅಂತ ಸ್ವಲ್ಪ ಬಗ್ ನೋಡಿದಾಗ ಆ ಹುಲಿ ಪೀಕಳು ಪೆಡ್ಡೆ ಅನ್ನೋ ಹಸುನ ಸ- ಪೂರ್ತಿ ಎಲ್ಲ ಪೂರ್ತಿ ಜಿಗಿದು ಬಿಟ್ಟದ್ ಸರ್. ಅದು ಸಿಟ್ಟಿನಾಗ.
ಹ್ಮ್
ಅಲ್ಲಿ ಜಿಗು ಸ್ವಲ್ಪ ಬಲಿಷ್ಠವಾಗಿ ಆಯ್ತು ಸರ್, ಸೊರಗೋಗಿತ್ತು ಅದು, ಬಲಿಷ್ಠವಾಗಿ ಆಯ್ತು ಸರ್. ಇವಾಗ ಅವಳು ಅಂತಾಳೆ ಸರ್, ಅಣ್ಣ ಹಿಂಗೆ ಹುಲಿ ಅಲ್ಲಿ ಬಂದ್ಬಿಟ್ಟದೆ ಬಾ ಅಂತ. ಮತ್ತೆ ಗಾದ್ರಿಪಾಲ್ ನಾಯಕನ ಅಂದಾಗ ಅವನಿಗೆ ಅವಾಗ ಸಿಟ್ಟು ಬಂದ್ಬಿಡ್ತದೆ ಸರ್. ಒಂದು ಹಸುಗೂ ಸಮೇತನೂ ನಾನು ಬಾಯಾಕಾಗಿ ಬಿಟ್ಟಿದ್ದಾನಲ್ಲ, ನಾನು ಒಂದು ಹಸು ಹೋದ್ರ ಸಮೇತನೂ ಅವಾಗ ಪ್ರಾಣ ಹೋದಂಗ ಆಗತ್ತೆ ಸರ್.
ಹೌದು,
ಅಷ್ಟು ನಾವು ಕಾಪಾಡ್ತಿದ್ವಿ. ಹಸು ಅಂದ್ರೇನೆ ನಮಗೆ ದೇವ್ರ ಸರ್. ನಮಗೆ ಈ ಬೇ ಬೇಡ ಗಂಪಳಕ್ಕೆ ಹಸು ಅಂದ್ರೇನೆ ದೇವ್ರ ಸರ್. ಆ ಟೈಮಲ್ಲಿ ಗಾದ್ರಿಪಾಲ್ ನಾಯಕ ರಚ್ಚಿಗೆದ್ದು ಬರ್ತಾನೆ ಸರ್. ವೀರಗಚ್ಚೆ ಹಾಕಿ ವೀರ ತಲೆಕ ಇಟ್ಟು ಸುರನಂದನ ಅಲಗುಗಳನ್ನ ತಕೊಂಡು ಬಂಗಾರದ ಸಿಗ್ಗುಮರ ಬಿಲ್ಲುಗಳನ್ನ ತಕೊಂಡು ತನ್ನ ಮುತ್ ಕಟ್ಟಿರೋ ಮುಡಿನ ಬಿಚ್ಚಿಗೆ ಚಲ್ಲು ಹೊಡ್ಕೊಂಡ್ ಬಂದಿರ್ತಾನೆ ಸರ್. ಅದ್ರ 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 ಎದುರಿಗೆ ಆಗಿದ್ದಾಗ್ಲಿ ಇವತ್ತು ಎರಡು ಎರಡರ ಒಂದು ನ್ಯಾಯ ತೀರ್ಮಾನ ಆಗ್ಬಿಡ್ಲಿ, ಧರ್ಮನ ಅಧರ್ಮನ ಅಂತ ನೋಡ್ಕೊಂತ ಬಂದಾಗ ಇಲ್ಲಿ ಬಂದ್ ನಿಂತ್ಕೊಂಡ್ ಹೇಳ್ತಾನೆ ಸರ್, ಲೇ ಉಡ್ದಾರಿಲ್ಲದ ಮರ್ದಾರ್ ಮಂಡೆ ಮಗನೇ, ನನ್ನ ದೇವಗಂಪಳಕ್ಕೆ ನೀನು ಬಾಯಕಕ್ಕೆ ಎಷ್ಟಲ್ಲೇ ನೀನು ಕೊಬ್ಬು ಅಂದು ಅವನ ಜೊತೆಗೆ ಯುದ್ಧಕ್ಕೆ ನಿಲ್ತಾನೆ ಸರ್. ನಿನ್ನೊಳಗೆ ಸತ್ಯ ಇದ್ರೆ, ನನ್ನೊಳಗೆ ಏನಾದ್ರು ಸತ್ಯ ಇದ್ರೆ ನೀನ್ ನೀನ್ ಸಾಯಿ, ನಿನ್ನೊಳಗೆ ಸತ್ಯ ಇದ್ರೆ ನಾನು ಸಾಯ್ತೀನಿ ಅನ್ಕೊಂಡು ಇಲ್ಲಿ ಯುದ್ಧಕ್ಕೆ ನಿಲ್ತಾರೆ ಸರ್. ಒಂದು ಮೆಟ್ಟು ಅವರು ಅಂದ್ರೆ ಇದ್ ಇದೇ ಪ್ರದೇಶದಲ್ಲಿ ಸರ್ ನಿಂತದ್ದಿಲ್ಲಿ ಒಂದು ಮೆಟ್ಟಿನ ಮೇಲೆ ಅದು ಎಗರಿ ಹೊಡಿತದೆ ಸರ್, ಒಂದು ಮೆಟ್ಟಿನ ಮೇಲೆ ಇವ್ನು ಎಗರಿ, ಏಳು ಮೆಟ್ಟಿನ ಮೇಲೆ ಹೊಡೆದ್ಮೇಲೆ ಅದು ಎದಿಗೆ ಹೊಡೆದ್ಬಿಡ್ತದೆ ಸರ್. ಗಾದ್ರಿಪಾಲನಾಯಕನ ಎದಿಗೆ ಹೊಡೆದ್ಮೇಲೆ ಕರಿಕಾಸಿ ಒಳಗ್ಲಿಂದ ರಕ್ತ ಚೆಲ್ಬಿಡ್ತದೆ ಕರಿಕಾಸಿ ಮೇಲೆ. ಕರಿಕಾಸಿ ಮೇಲೆ ಯಾವತ್ತು ಚೆಲ್ತೋ ಅವಾಗ ಗಾದ್ರಿಪಾಲ್ ನಾಯಕನಿಗೆ ಫುಲ್ ಸಿಟ್ಟು ಅಂದ್ರೆ ಪೂರ್ತಿ ರೋಷಾಗ್ನಿ ಜ್ವಾಲವಾಗಿ ಬಂದಿರ್ತಾನೆ ಸರ್. ಅದನ್ನ ನೋಡ್ದಂತ ಚಿನ್ಪಾಲ್ ನಾಯಕನೇ ಎದುರಿ ಬಿಡ್ತಾನೆ ಸರ್. ಕಾಲಾಗ್ನಿ ರುದ್ರ ನೇತ್ರನಂತೆ ನಿಂತ್ಬಿಡ್ತಾನೆ ಸರ್. ಅವಾಗ ಏನ್ ಮಾಡ್ತಾನೆ ಅಂದ್ರೆ ಮೂರು ಅವ್ನ ಸುರ ಅದು ಮುತ್ತಿನ ತುರ ಏನದಿದೆ ಮೂರು ಸತಿ ನೆಲಕ್ಕೆ ಹೊಡೆದು ಆ ಹುಲಿ ಇನ್ನೇನ್ ಎಗರು ಬರಕ್ಕು ಎಗರಿಕೆಂಬಕ್ಕು ಅನ್ನೋ ಸಂದರ್ಭದಲ್ಲಿ ಚಿನ್ಪಾಲ್ ನಾಯಕ ಬಂದು ಎರಡು ಕಾಲ್ನ ಹಿಡ್ದು ಹಿಂಗೆ ಎತ್ತತ್ತಾನ ಸರ್. ಆ ಮುಲ್ ಮೇಲೆ ಒಂದು ದವಡೆ ಐತಲ್ಲ ಸರ್, ಆ ದವಡೆಗೆ ಮೇಲೆ ಎತ್ತಿ ಮುತ್ತಿನ ತುರಾಯದಿಂದ ಸಾಯಿಸ್ಬಿಡ್ತಾನೆ ಸರ್. ಸಾಯಿಸಿ ನೆಲಕ್ಕೆ ರಪ್ ರಪ್ಪನ ಹೊಡೆದು ತೆಗೆದು ಅಲ್ಲಿಗೆ ಹೆಚ್ಚಿಸ್ತಾನೆ ಸರ್. ಅದೇ ಸ ಹುಲಿ ಸಮಾಧಿ. ಆ ಹುಲಿ ಸಮಾಧಿ ಮೇಲೆ ಆ ಹುಲಿ ಸಮಾಧಿ ಕೊನೆಗೆ ಅಪ್ಪ ನೀನ್ ನೀನ್ ಸತ್ಯವಂತ ಕಣ, ನೀನ್ ಸತ್ಯವಂತ, ಆ ನಿನ್ನ ವಂಶಕ್ಕೆ ನಿನ್ನ ವಂಶದವ್ರು ಯಾರೇ ಫಸ್ಟಿಗೆ ಬರ್ಲಿ, ಎನುಮಲ್ಲಾರು ಅನ್ನೋರು ಎನುಮಲ್ಲಾರು ಅನ್ನೋರು ಯಾರೇ ಫಸ್ಟಿಗೆ ಬಂದು ನನಗೆ ಬಂದು ನನಗೆ ಪೂಜೆ ಮಾಡ್ತಾರೋ ಅವ್ರ ವಂಶನ ನಾನು ಕಾಯ್ತೀನಿ ಕಣ ಮಗನೇ ಅನ್ಕೊಂಡು ನನ್ನ ಪ್ರದೇಶದಲ್ಲೇ ನೀನ್ ಇರ್ಬೇಡ ಅಂತ ಸ. ಇದೇ ಗಡಿ ಸ ಇದು. ಇದು ಇಷ್ಟು ಅವ್ನ್ ಗಾದ್ರಿಪಾಲನಾಯಕ ಪ್ರದೇಶ ಅದು. ಈ ಗಡಿ ಇದೆಯಲ್ಲ ಸಳ್ಳ, ಅದಷ್ಟು ಕೆಟ್ಟವ್ರದ್ದು ಅಂದ್ರೆ ಅದು ಹುಲಿ ಹುಲಿ ನನ್ನ ಗಡಿ ಒಳಗೆ ನೀನ್ ಬರ್ಬೇಡ ಅಂತ ಅತ್ಲ ಒದ್ ಒಗ್ದದ ಸರ್. ಈ ಪ್ರದೇಶ ಅಷ್ಟು gadripalanayaka ಸಂಬಂಧಪಡಿಸಿ ಗಂಜಿಗಟ್ಟೆವರೆಗೂ ಒಂದು ಸರ್ ಹಾ, ಆಮೇಲೆ ಇವನನ್ನ ಗಂಗಮ್ಮ ಅಂತ ಇದೆ ಸರ್.
ಇಲ್ಲಿಂದ.
ಆ ಗಂಗಮ್ಮನ ಹತ್ರಕ್ಕೆ ಹೋಗಿ ಬಂಡೆ ಸರ್ ಅದು, ಆ ಬಂಡೆ ಒಳಗೆ ಜೋರಾಗಿ ಒಂದು ಬಿಲ್ ಹೊಡಿತಾನೆ ಸರ್. ಒಂದ್ ಸಾಯಂತ ಅಲ್ಲಿ ಪೂರ್ತಿ ಮರಣ ಅಂತ ಸಂದರ್ಭದಲ್ಲಿ ಬಂಡೆಗೆ ಜೋರಾಗಿ ಹೊಡೆದಾಗ ಆ ಬಂಡೆಯಿಂದ ಗಂಗಮ್ಮ ಬುಗ್ಗು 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 ಅಂತ ಮೇಲೆ ಬರ್ತದೆ ಸರ್. ಆ ಗಂಗಮ್ಮನ ಒಂದು ಹಾಲು ಅಂದ್ರೆ ನೀರು ತಕೊಂಡು ಗುಟುಕರಿಸಿ ಕೊನೆಗೆ ಗಾದ್ರಿಪಾಲನಾಯಕ ಇಲ್ಲಿ ಪ್ರಾಣ ಬಿಡ್ತಾನೆ ಸರ್.
ಇಲ್ಲಿ
ಇಲ್ಲಿ ಇಲ್ಲಿ ಪ್ರಾಣ ಬಿಡಕ್ಕಿಂತ ಮುಂಚೆ ಚಿನ್ನಪಾಲನಾಯಕನ ಏನ್ ಹೇಳ್ತಾನೆ ಅಂದ್ರೆ, ನನ್ನ ದೇವಗಂಪಳ ಅಗಲಬಾರ್ದು, ನನ್ನ ದೇಹ ಇಲ್ಲಿದ್ರು ಆತ್ಮ ಸ್ವರೂಪವಾಗಿ ನಾನು ದೇವಗಂಪಳಕ್ಕೆ ನಾನು ಬರ್ತೀನಿ, ಆತ್ಮ ರೂಪವಾಗಿ ನಾನು ಬರ್ತೀನಿ, ನೀನು ಎದುರುಬೇಡ, ನೀನು ಅಳಬೇಡ, ನೀನು ಹೋಗು ನೀನು ಅಲ್ಲಿಗೆ ಅನ್ಕೊಂಡು ಇಡೀ ದೇವಗಂಪಳನ ಗಂಜಿಗಟ್ಟಿಗೆ ತಗೊಂಡೋದಿಟ್ಟು ಸರ್. ಇಟ್ಟು ಸರ್. ಅವನ ದೇಹ ಮಾತ್ರ ಇಲ್ಲಿದೆ ಸರ್. ಇವತ್ತಿಗೂ ಅವನ ಪವಾಡಗಳು ನಡೀತದೆ ಸರ್ ಇಲ್ಲಿ.
ಯಾಕೆಂದ್ರೆ ಅವ್ರ ಕಣ್ಣಾರೆ ನೋಡಿರೋದು ಅವಣ್ಣದ್ದು.
ಇದನ್ನ ಏನು ಏನಂತ ಕರೀತಾರೆ?
ಮಿಂಚೇರಿ ಕ್ಷೇತ್ರ ಅಂತಲೇ ಕರೀತಾರೆ ಸರ್.
ಮಿಂಚೇರಿ.
ಮಿಂಚೇರಿ ಕ್ಷೇತ್ರ ಏನಕ್ಕಂತ ಬಂತು ಅಂದ್ರೆ ಆ ಏರಿ ಮಿಂಚ್ ಮಿಂಚುತ್ತದೆ ಸರ್.
ಹ್ಞೂ
ಅಲ್ಲಿ ಅಲ್ಲಿದ್ದ ಆ ಆ ಪ್ರದೇಶದಿಂದ ನೋಡಿದ್ರೆ ಮಿಂಚುತ್ತದೆ.
ಹ್ಞೂ ಹ್ಞೂ ಹ್ಞೂ
ಏರಿ ಅಂದ್ರೆ ದಿಬ್ಬ, ಎತ್ತರವಾಗಿರೋ ಅಂತ ಒಂದು ಮಿಂಚು ಅಂತ ಒಂದು ಏರಿ, ಅದು ಮಿಂಚೇರಿ ಅಂತ ಹೆಸರು.
ಹ್ಞೂ ಓಕೆ.
ಈ ಮರ ಬಂದು ಈ ಮರ ಬಂದು ಕಾಮವ ಕಂಚವ ಅಲ್ಲಿ ಅಗ್ನಿ ಪ್ರವೇಶ ಮಾಡಿದ್ರಲ್ಲ, ಆ ಟೈಮಲ್ಲಿ ಸಿಗ್ಗು ಮರ ಬಿಲ್ಲುಗಳು, ಅವನ ಪರಿಕಾರಕಗಳು, ಬಂಗಾರದ ಗೊಡಲಿ, ಮತ್ತು ಇದು ಯಾವುದೋ ಇದು ಇದು ಬಂಗಾರದ ಕೊಡುಗು, ಛತ್ರಿ, ಚಾಮರ, ನಿಶಾನೆಗಳು, ಭೂಚಕ್ರದ ಕೊಡುಗುಗಳು ಎಲ್ಲ ಇದ್ದಂಥ ಸ್ಥಳ ಸರ್. ಈ ಸ್ಥಳದಲ್ಲಿ ಏನಾಯಿತು ಅಂದರೆ ಅವರು ಬಳಸಿದಂಥ ಕಡಗೋಲಿನ ಕಂಬ, ಆ ಕಳ ಕಡಗೋಲಿನ ಕಂಬನ ಇಲ್ಲಿ ನೆಟ್ಟು ಹೋಗಿದ್ರು ಸರ್ ಅವ್ರ ಗುರ್ತಿಗೆ. ಅವ್ರ ಗುರ್ತಿ ನೆಟ್ಟು ಇಲ್ಲಿದ್ದ ದೇವಗಂಪಳನಷ್ಟು ಹೊಡ್ಕೊಂಡು ಚಿನ್ಪಾಲ್ ನಾಯಕ್ ಅವರಷ್ಟು ದೇವಗಂಪಳ ನೂರ ಒಂದು ಪೆಟ್ಟಿಗೆ, ನೂರೊಂದು ದೇವ್ರ ಪೆಟ್ಟಿಗೆನೆಲ್ಲ ತಕೊಂಡು ಹೋದಂಥ ಸಂದರ್ಭದಲ್ಲಿ ಆ ಮರಗಳು ಚಿಗುರು ಹೊಡೆದದ್ದು ಸರ್. ಈ ಚಿಗುರು ಹೊಡೆದಂಥದ್ದು ಒಂದು ಮರನ ಉದ್ದಕ್ಕಿದು ಕಡೆ ಕಂಬ ಅಂತ ಸರ್. ಕಡಗೋಲಿನ ಕಂಬಕ್ಕೆ ಕಡಕಂಬ ಹೆಸರಿಟ್ಟು ಇದು ಉದ್ದದೊಂದು ಮಸ್ರಿ ಇದು ಮಾಡಿ ಇದು ಹೆಸರಿಲ್ಲದ ಮರ ಅಂತಲೇ ಕರಿತಾರೆ ಸರ್. ಇದು ಕಾಮವ ಕಂಚವ ನೆಟ್ಟಂಥ ಒಂದು ಕಡಗೋಲಿನ ಕಂಬದ ಮರ, ಅದು ಕಡೆ ಕಂಬ ಅಂತ ಹೆಸರಿಟ್ಟರು ಸರ್. ಅಲ್ಲಿ ಕಡೆ ಕಂಬದ ಮುಗಿಸಿದ ಮೇಲೆ ಅಲ್ಲಿ ಗಂಗೆ ಉದ್ಭವ ಆದ್ಲು ಅಂತ ಹೇಳಿದ್ನಲ್ಲ ಸಮಾಧಿ ಹತ್ರ, ಆ ಗಂಗೆನೇ ಇದು ಮಿಂಚೇರಿ ಗಂಗೆ ಅಂತ. gadripalanayaka ತನ್ನ ಒಂದೇ ಬಾಣದಿಂದ ಓಡೋದು ನೀರನ್ನು ಉಕ್ ಉಕ್ಕೋ ಥರ ಮಾಡಿ ಗಂಗೆನ ಇದು ಗುಟುಕರಿಸಿ ಸತ್ತ ಅಂತ ಹೇಳ್ತಾರೆ ಇತಿಹಾಸದಲ್ಲಿ. ಆ ಗಂಗೆ ಉದ್ಭವ ಆಗೋದು ಇದೇ ಜಾಗದಲ್ಲಿ. ಆ ಜಾಗದಲ್ಲಿ ಉದ್ಭವ ಆಗಿ ಇದಷ್ಟು ಅಳ್ಕೊಳ್ಳುತ್ತಿದ್ದು. ಇದು ಎಂಥ ನಿಟ್ಟು ಬೇಸಿಗೆ ಒಳಗೆ ಬಂದ್ರ ಸಮೇತನೂ ಇಲ್ಲಿ ನೀರು ಶಾಶ್ವತವಾಗಿರುತ್ತೆ ಸರ್. ಒಂದು ಸ್ವಲ್ಪ ವರ್ತನೆ ತೆಗೆದ್ರ ಸಮೇತನ ನೀರಿನ ಒಂದು ಆಳನ್ನು ತೆಗೆದ್ರ ಸಮೇತ ಯಾವಾಗಲೂ ನೀರು ಬರ್ತಿರ್ತದೆ. ಈ ಸತ್ಯಕ್ಕೆ ಪಾರ್ವತಿ ಪರಮೇಶ್ವರರು ನಂದಿ ಸ್ವರೂಪನಾಗಿ ಬಂದು ನೀನು ಇಲ್ಲಿ ನೀನು ಇಲ್ಲಿ ಇರಬೇಡ, ನೀನು ದೇವಗಂಪಳಕ್ಕೆ ನಾನು ಜೀವ ಕೊಡ್ತೀನಿ, ನೀನು ದೇವಗಂಪಳಕ್ಕೆ ಹೋಗು ಅಂದ್ರೆ ಸಮೇತನು gadripalanayaka ಹೋಗ್ಲ್ದಂಗೆ ನಾನು ಎಂಜಲಾಗಿದ್ದೀನಿ, ನಾನು ದೇವ ದೇವಗಂಪಳಕ್ಕೆ ನಾನು ಹೋಗಲ್ಲ, ಗಂಜಿಗಟ್ಟಿಗೆ ನಾನು ಹೋಗಲ್ಲ, ನನ್ನ ಸಮಾಧಿ ಇಲ್ಲೇ ಇರಲಿ, ಆತ್ಮ ಆತ್ಮಸ್ವರೂಪವಾಗಿ ನಾನು ಅಲ್ಲಿ ನೆಲ್ಗೊಳ್ತೀನಿ ಅಂದಮೇಲೆ ನಿನ್ನ ಸತ್ಯಕ್ಕೆ ನಾನು ಒಪ್ಪಿ ನಾನು ನೀನು ಇಲ್ಲಿ ನೆಲ್ಗೊಂಡಿಯ ಅನ್ನೋ ಒಂದು ಸಾಕ್ಷಿಗೆ ಮೂರ್ತಿ ಸ್ವರೂಪವಾಗಿ ನಾವು ಪಾರ್ವತಿ ಪರಮೇಶ್ವರರು ಲಿಂಗ ಅಲ್ಲ, ಮೂರ್ತಿ ಸ್ವರೂಪವಾಗಿ ಪಾರ್ವತಿ ಪರಮೇಶ್ವರರ ಗುಡ್ಡದಲ್ಲಿ ಹೋಗಿ ನೆಲ್ಗೊಳ್ತಾರೆ. ಇವತ್ತಿಗೂ ಹೋದ್ರ ಸಮೇತ ಮೂರ್ತಿ ಸ್ವರೂಪದಲ್ಲೇ ಪಾರ್ವತಿ ಪರಮೇಶ್ವರರು ಇರೋದು.
ಸರ್, ಇದು gadripalanayakana ಹೆಜ್ಜೆ ಅಂತ. ಈ ಹೆಜ್ಜೆ ಹೆಂಗೆ ಮೂಡ್ತು ಅಂದರೆ, ಪೂರಮ್ಮ ಅನ್ನೋಳ ಒಂದು ಒಬ್ಬ ಒಬ್ಬ ತಂಗಿ ಹುಲಿ ಹಿಂಗಾಲೆ ಅಟ್ಯಾಕ್ ಮಾಡೈತಂತ ಹೇಳಿದಾಗ ಗಾದ್ರಿಪಾಲಕ ಶಿವಪೂಜೆಯಲ್ಲಿ ಇರ್ತಾನಲ್ಲ, ಅಂದ್ರೆ ಅಲ್ಲಿ ದೇವ್ರ ಪೂಜೆ ಒಳಗಿದ್ದ ದೇವಗಂಪ್ಲದೊಳಗೆ ಒಂದೇ ಅವಸರದೊಳಗೆ ಬಂದು ಒಂದು ಹೆಜ್ಜೆ ಇಟ್ಟು ಎಗಿರಿದ್ದ ಸರ್ ಮಿಂಚೇರಿ ಬಂಡೆನ. ಆ ಹೆಜ್ಜೆ ಮೂಡಿದಂಥ ಪ್ರದೇಶ ಸರ್ ಇದು.